ನೋಡಿ, ಈಗ ಹಿಪ್ಪರಗಿ ಬ್ಯಾರೇಜಿದ್ದು ಫುಲ್ ಸ್ಟೋರೇಜ್ದಲ್ಲಿ ನಿನ್ನೆಯಿಂದ 4.5 ಅಡಿ ನೀರು ಕಡಿಮೆ ಆಗಿದೆ. 4.5 ಅಡಿ ನೀರು ಅಂತಂದರೆ ನನ್ನ ಅಂದಾಜಲ್ಲೇ ಸಮೀಪ ಸಮೀಪ ಇವತ್ತಿನ ತನಕ ಅಂತಂದರೆ ಒಂದು ಸಮೀಪ ಒಂದು TMC ತನಕ ನೀರು ನಮ್ಮದು ಲಾಸ್ ಆಗ್ತದೆ ಆಗಿದೆ ಅಂಥೇಳಿ ನನ್ನ ಅಂದಾಜು. ಯಾಕಂತಂದ್ರೆ ಅಷ್ಟು ಒಂದು TMC 6 TMCದಲ್ಲಿ ಒಂದು TMC ನೀರು ಕಡಿಮೆ ಆಯಿತು ಅಂಥೇಳಿ ನನಗೆ ನಮ್ಮ ಅಂದಾಜು. ಯಾಕಂದ್ರೆ ನೋಡಿರಿ, ನೀರಿಂದ ಫೋರ್ಸ್ ಎಷ್ಟು ಅದ, ಎಷ್ಟು ಕ್ಯೂಸೆಕ್ಸ್ ನೀರು ಹೊಂಟವ. ನನ್ನ ಅಂದಾಜು ಪ್ರಕಾರ ಇದು ಸರ್ವಸಾಧಾರಣ 20,000 ಕ್ಯೂಸೆಕ್ಸ್ ನೀರು ಇವತ್ತು ಈಗ ಡಿಸ್ಚಾರ್ಜ್ ನಿನ್ನೆಯಿಂದ ಹೊಂಟವ. ಇನ್ನೂವರೆಗೆ ಇದು ಯಾವಾಗ ದುರಸ್ತಿ ಆಗ್ತೈತೆ ಅನ್ನುವಂಥದ್ದು ಗ್ಯಾರಂಟಿ ಇಲ್ಲ. ಅವ್ರು ಹೇಳ್ತಾರೆ ಆದಷ್ಟು ಬೇಗ ನಾವು ಮಾಡ್ತೀವಿ, ಬೇಗ ನಾವು ಮಾಡ್ತೀವಿ ಅಂತೇಳಿ ತಿಳಿದು ಇದು ಆಯ್ತು. ಯಾಕೆ ನಾನು ಅದೇ ಇವತ್ತು ಚೀಫ್ ಇಂಜಿನಿಯರ್ಗೂ ಅದನ್ನು ಕೇಳಿದ್ನಿ, ಇವ್ರಿಗೆ ಅದನ್ನು ಕೇಳಿದ್ನಿ, ಅವ್ರ ಅಧಿಕಾರಿಗಳಿಗೆ, ಇದು ಆಯ್ತು ಯಾಕೆ ನೀವು ಪ್ರತಿ ಸಲ ಟೆಸ್ಟ್ ಮಾಡ್ತೀರಲ್ಲ, ಪ್ರತಿ ವರ್ಷ ನಾವು ನೀರು ನಿಲ್ಲಿಸೋಕ್ಕಿಂತ ಮೊದಲು ಎಲ್ಲ ಗೇಟ್ಗಳನ್ನ ಸಂಪೂರ್ಣವಾಗಿ ನಾವು ಅದನ್ನು ಇವರು ಟೆಕ್ನಿಕಲ್ ಇರ್ತಾರಲ್ಲ, ಇವರಿಗೆಲ್ಲ ಗೊತ್ತಾಗಲೇಬೇಕು. ಅವ್ರು ಹೇಳಿದ್ರು ಇಲ್ಲ ನಡುವಿಂದು ಇದು ಕಿತ್ತದ ಅಂಥೇಳಿ. ಅಂದ್ರೆ ಇವ್ರೇನು ಒಂದಕ್ಕೊಂದು ಜೋಡಿಸಿರ್ತಾರ, ನಡುವಿಂದ ಕಿತ್ಕೊಂಡು ಹೋಗ್ಯದ. ಅದು ನಡುವಿಂದ ಕಿತ್ಕೊಂಡು ಹೋಗ್ಬೇಕಾದ್ರೆ ಮೊದಲು ಇವರು ಟೆಸ್ಟ್ ಮಾಡುವಾಗ ಅಲ್ಲಿ ಏನಾದರೂ ಅದು ನಡು ಸ್ವಲ್ಪ ಬಿಟ್ಟಿತ್ತೇನು ಅಥವಾ ಅದು ಸುರಕ್ಷಿತವಾಗಿ ಇತ್ತೋ ಇಲ್ಲೋ ಅದು ಇದು ಅನ್ನುವಂಥದ್ದನ್ನೆಲ್ಲ ನೋಡಿ ಚೆಕ್ ಮಾಡಬೇಕಲ್ಲ. ಈಗ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇದೇನು ಈ ರೀತಿ ಒಂದು ನೀರು ಇವತ್ತು ನಮ್ಮ ಡ್ಯಾಮ್ ಹಿಪ್ಪರಗಿ ಡ್ಯಾಮದಲ್ಲಿ ಕಡಿಮೆ ಆಯಿತು. ಇದರಿಂದ ಮುಂದೆ ಹೋಗಿ ನಮಗೆ ಬೇಸಿಗೆಯಲ್ಲಿ ರೈತರಿಗೆ ನೀರು ಇರಲಾರ್ದಂಗೆ ಆಗ್ತದೆ. ಈ ವರ್ಷ ಇದಕ್ಕೆ ಜವಾಬ್ದಾರಿ ಯಾರು ಅನ್ನುವಂಥದ್ದು ವಿಚಾರ. ನಾನು ಈ ಸಂದರ್ಭದಲ್ಲಿ ಸನ್ಮಾನ್ಯ ನೀರಾವರಿ ಸಚಿವರಾದ DK Shivakumar ಅವರಿಗೆ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಎಲ್ಲ ತಮ್ಮ ಮಾಧ್ಯಮದ ಮೂಲಕ ನಾನು ಆಗ್ರಹ ಮಾಡ್ತೀನಿ, ಜನರ ಪರವಾಗಿ ಆಗ್ರಹ ಮಾಡ್ತೀನಿ, ಇದ್ರ ಬಗ್ಗೆ ಒಂದು ತನಿಖೆ ಮಾಡಬೇಕು. ಇದು ಯಾಕಾಯಿತು? ಹೋದ ಸಲ ಸ್ವಲ್ಪ ಸ್ವಲ್ಪ ಇದು ಆಗಿತ್ತು, ತೊಂದರೆ ಆಗಿತ್ತು, ಆದರೂ ಅದು ಸ್ವಲ್ಪದ್ರಲ್ಲೇನ ರಿಪೇರಿ ಆಯಿತು. ಹೋದ ಸಲ ಆಗಿದ್ದು ಇವರಿಗೆ ಇದು ಗೊತ್ತಿದ್ದು ಇದ್ದು ಯಾಕೆ ಈ ಸಲ ಅದು ಯಾವುದೂ ತೊಂದರೆ ಆಗಬಾರ್ದು ಅನ್ನುವಂಥದ್ದನ್ನಲ್ಲಿ ಇವರು ಪೂರ್ವಭಾವಿಯಾಗಿ ಜಾಗರೂಕತೆಯಿಂದ ಅದನ್ನೆಲ್ಲ ಸರಿ ಪಡಿಸಿ ನೀರನ್ನು ಹಿಡಿಬೇಕಾಗಿತ್ತಲ್ಲ. ಅದಕ್ಕಾಗಿ ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಈ ಕುರಿತು ತನಿಖೆ ಆಗಬೇಕು. ಇದು ಈಗೇನು ನೀರು ನಮ್ಮದು ಹೋಯಿತು, ಇದನ್ನು ಭರಿಸುವಂಥದ್ದು ಜವಾಬ್ದಾರಿ ಸರ್ಕಾರದನ. ಈಗ ಎಷ್ಟು ನೀರು ಹೋಗ್ಯಾವ ಅಷ್ಟು ಇವ್ರು ನೀರು ಮೇಲಿಂದ ಬಿಡಿಸ್ಕೋಬೇಕು. ಅಂದ್ರೆ ಇರಲಿಲ್ಲ ಅಂತಂದ್ರೆ ಇದೇ ರೀತಿ ಬಿಟ್ಟರೆ ನಾಳೆ ಕೃಷ್ಣಾ ನದಿ ಪೂರ್ಣ ಬತ್ತಿ ಏಪ್ರಿಲ್ ಮೇದಲ್ಲಿ ನಮಗೇನಾಗ್ತದೆ, ಮತ್ತು ಕೃಷ್ಣಾ ನದಿಯಲ್ಲಿ ನೀರು ಇರಲಾರ್ದೆ ಹೋದ್ರೆ ಅಥಣಿ ತಾಲೂಕಿನ ದನಕರುಗಳಿಗೆ ಕುಡಿಲಕ್ಕೂ ನೀರು ಉಳಿಯೋದಿಲ್ಲ. ಇವತ್ತು ಕಬ್ಬು ಬೆಳೆಗಾರರಾಗಲಿ, ದ್ರಾಕ್ಷಿ ಬೆಳೆಗಾರರಾಗಲಿ, ಅನೇಕ ಈ ತಾಲೂಕಿನ ಬೆಳೆ ಏನು ಕೃಷ್ಣಾ ನದಿ ಮೇಲೆ ಇವತ್ತು ಅವಲಂಬನೆ ಇದೆ, ಅವೆಲ್ಲ ಬೆಳೆಗಳು ಒಣಗಿ ಕೋಟ್ಯಾಂತರ ಸಾವಿರಾರು ಕೋಟಿ ರೂಪಾಯಿ ಹಾನಿ ಆಗುವಂಥದ್ದು ತಪ್ಪಿಸ್ಬೇಕು. ಅದಕ್ಕಾಗಿ ಇದು ಆಗಬಾರ್ದಾಗಿತ್ತು, ಇದು ಆಗಿದ್ದು ದುರಂತ. ಇದಕ್ಕಾಗಿ ತನಿಖೆ ಆಗಬೇಕು. ಇದರಲ್ಲಿ ಯಾರು ತಪ್ಪು ಮಾಡಿದಾರೋ ಅವರ ಮೇಲೆ ಸರಿಯಾದ ಕ್ರಮ ಆಗಬೇಕು. ಮತ್ತು ಆದಷ್ಟು ಬೇಗನೆ ಇಮಿಡಿಯೇಟ್ಲಿ ನಾನು ಚೀಫ್ ಇಂಜಿನಿಯರ್ಗೆ ಮಾತಾಡಿದೆ, ನೀವು ನಿನ್ನೆ ಯಾಕೆ ಬರಲಿಲ್ಲ ಅಂತೇಳಿ. ಮೀಟಿಂಗ್ ಇತ್ತು ಅಂತಂದರು. ಅಂದ್ರೆ ಏನಿದ್ರ ಅರ್ಥ? ಮೀಟಿಂಗ್ ನಿಮ್ಮದು ಮೀಟಿಂಗ್ ದೊಡ್ಡದು ಏನು, ಇಲ್ಲಿ ನೀರು ನಾವು ಉಳಿಸ್ಕೊಳ್ಳೋದು, ರಕ್ಷಣೆ ಉಳಿಸ್ಕೊಳ್ಳೋದು ಮಹತ್ವದ್ದು, ಅದಕ್ಕಾಗಿ ಮೀಟಿಂಗ್ ಅಂತ ಹೇಳ್ತಾರೆ. ಆ ಮೀಟಿಂಗ್ ಗೀಟಿಂಗ್ ಇವ್ರದ್ದು ಮೀಟಿಂಗ್ ಮಾಡ್ಕೋತ ಇವರು ಎಲ್ಲಿ AC ಒಳಗೆ ಕುಂತ್ರ ಇಲ್ಲಿ ರೈತರದ್ದು ಏನು ಹಾಳಾಗ್ತದ ಇದನ್ನು ನೋಡುವಂಥ ಸೌಜನ್ಯ ಸಹಿತ ಅವ್ರಿಗೆ ಇಲ್ಲ ಅಂತಂದ್ರೆ ಇದನ್ನು ನಾನು ಖಂಡಿಸ್ತೀನಿ. ನಿಜವಾಗಿ ನನಗೂ ಬಹಳ ಕಷ್ಟ ಆಗಿ ಇವತ್ತು ನೋಡಿದ ಕೂಡಲೇ ದುಃಖ ಆಗ್ತಾಯಿದೆ. ನಮ್ಮ ರೈತರದ್ದು ಇಷ್ಟು ನೀರು ಹೋಯ್ತಲ್ಲ ಅಂತೇಳಿ ನಮಗೆ ಬಹಳ ದುಃಖ ಆಗ್ತಾಯಿದೆ. ನಾನು MLA ಆದಾಗಿದ್ದು ಹಿಪ್ಪರಗಿ ಬ್ಯಾರೇಜ್ ನಾವು ಪೂರ್ಣ ಮಾಡಿದ್ದೀವಿ. ಅದಕ್ಕಾಗಿ ನಾನು ಇಲ್ಲಿ ಭೇಟಿ ಕೊಟ್ಟು ಆದಷ್ಟು ಅಧಿಕಾರಿಗಳಿಗೆ ಎಚ್ಚರಿಸುವಂಥದ್ದು, ಸರ್ಕಾರಕ್ಕೆ ಎಚ್ಚರಿಸುವಂಥದ್ದು ನನ್ನ ಕರ್ತವ್ಯವನ್ನು ನಾನು ಇವತ್ತು ಮಾಡ್ತಾ ಇದ್ದೀನಿ. ಇದನ್ನು ನಿಜವಾಗಿ ಈ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು.
ಸರ್, ಇದನ್ನ ನಿರ್ವಹಣೆಗೆ ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡುತ್ತೆ ಸರ್ಕಾರ, ಬಿಡುಗಡೆ ಮಾಡುತ್ತೆ. ಎಲ್ಲಿ ಹೋಯ್ತು ಸರ್ ಆ ದುಡ್ಡು ಅಂತ?
ನಾನು ಅದನ್ನೇ ಕೇಳ್ತೀನಿ. ಇದು ಪ್ರತಿ ನೀರಾವರಿ ಒಂದು ಯೋಜನೆಗಳು ಏನದಾವ, ಪ್ರತಿ ಯೋಜನೆಗಳನ್ನು ಸಹಿತ ಮೇಂಟೆನೆನ್ಸ್ ಅಂದ್ರೆ ನಿರ್ವಹಣೆ ಸಲುವಾಗಿ ದುಡ್ಡು ಕಾಯ್ದಿರಿಸಿರ್ತಾರೆ. ಯಾವುದೇ ರಿಪೇರಿ ಇದ್ದರೆ ಇವರು ಎಸ್ಟಿಮೇಟ್ ಮಾಡಿ ನೋಡ್ರಿ, ಪ್ರತಿಯೊಂದು ಯೋಜನೆಯವರು ನೀರು ಇವತ್ತು ನಿಲ್ಲಿಸೋಕ್ಕಿಂತ ಮುಂಚೆ ಅದಕ್ಕೆ ಅಗತ್ಯವಾಗಿ ಬೇಕಾಗಿರುವಂಥದ್ದು ಏನು ಒಂದು ದುರಸ್ತಿ ಕಾರ್ಯ ಆಗಲಿ ಮತ್ತೊಂದು ಕಾರ್ಯ ಆಗಲಿ ಇದ್ರ ಬಗ್ಗೆ ಎಸ್ಟಿಮೇಟ್ ಮಾಡಿ ಸರ್ಕಾರಕ್ಕೆ ಕಳಿಸಿರ್ತಾರೆ. ಆ ಎಸ್ಟಿಮೇಟ್ ಪ್ರಕಾರ ದುಡ್ಡು ಇವತ್ತು ಸರ್ಕಾರದಿಂದ ರಿಲೀಸ್ ಆಗಿ ಬಂದಿರ್ತಾವ. ಮೇಂಟೆನೆನ್ಸ್ ಸಲುವಾಗಿ ಇವ್ರು ಮತ್ತು ಆ ದುಡ್ಡು ಖರ್ಚು ಮಾಡಿದ ಸರಿಯಾಗಿ ಅದನ್ನು ಆ ಕಾರ್ಯವನ್ನು ನಿರ್ವಹಿಸಬೇಕಲ್ಲ. ಮತ್ತು ಆ ದುಡ್ಡು ಉಳಿಸ್ಕೊಂಡು ಕುಂತು ಅದನ್ನು ಕೆಲಸ ಮಾಡದೇ ಇದ್ರೆ ಹಿಂಗಾಗ್ತದೆ, ಈ ರೀತಿ ಆಗ್ತದೆ.
ಸರ್, ಅಧಿಕಾರಿಗಳ ನಿರ್ಲಕ್ಷ್ಯ ಅಥವಾ ಯಾವ ರೀತಿ ಸರ್? ಇದೇನು ಏನು ಅಚಾನಕವಾಗಿ ಆದ ಘಟನೆ ಅಂತೀರಿ ಸರ್ ಇದು?
ನೋಡ್ರಿ, ನಾವು ಇದಕ್ಕೆ ಜವಾಬ್ದಾರಿ ಅಧಿಕಾರಿಗಳನ್ನ, ಯಾಕೆ ನಿರ್ವಹಣೆ ಮಾಡೋರು ಯಾರು ರಾಜಕಾರಣಿಗಳು ಮಾಡೋದಿಲ್ಲ, ಯಾವ ಮಂತ್ರಿ ಮಾಡೋದಿಲ್ಲ, ಯಾವ ಶಾಸಕರು ಮಾಡೋದಿಲ್ಲ, ರೈತರು ಮಾಡೋದಿಲ್ಲ.
ಯಾವ ರೈತರು ಮಾಡೋದಿಲ್ಲ.
ಇದು ಅಧಿಕಾರಿಗಳ ಮಾಡಬೇಕು, ಅದು ಅವ್ರ ಕರ್ತವ್ಯ. ಅದಕ್ಕಾಗಿ ನಾವು ಅವ್ರಿಗೆ ಸರ್ಕಾರ ಸಂಬಳ ಕೊಡುವಂಥದ್ದು. ನಾನು ಇದರಲ್ಲಿ ಯಾವ ಮಂತ್ರಿಗೆ, ಯಾವ ಶಾಸಕರಿಗೆ, ಯಾರಿಗೆ ನಾನು ಆರೋಪ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ಈ ಅಧಿಕಾರಿಗಳು ಮಾತ್ರ ನಿರ್ಲಕ್ಷ್ಯತನದಿಂದ ಇದೇನಾಗಿದೆ, ಈ ಅಧಿಕಾರಿಗಳನ್ನ ಎಚ್ಚರಿಸಬೇಕಾತಂದ್ರೆ ಸರಿಯಾದ ಕ್ರಮ ಆಗಬೇಕು.
ನೇರ ಆರೋಪ.
ಸರ್, ಎಲ್ಲೋ ಒಂದು ಕಡೆ ಹೇಳ್ತಾರೆ ಗ್ಯಾರಂಟಿದಿಂದ ಹಣ ಎಲ್ಲ, ಅದರಿಂದ ನಾವು ಈ ರಿಪೇರಿ ಮಾಡ್ತಾ ಇಲ್ಲ ಅಂತ ಎಲ್ಲೋ ಒಂದು ಕಡೆ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ ಸರ್.
ಮತ್ತಿದೆ
ಏನು ಹಣದ ಕೊರತೆ ನಾವು ಸರ್ಕಾರದ ಯಾವ ರೀತಿ ಅಂತ ಇದು?
ನೋಡಿ, ಗ್ಯಾರಂಟಿಗಳನ್ನು ಅವ್ರೇನು ಕೊಡ್ತಾ ಇದ್ದಾರೆ, ಅದಕ್ಕೆ ನಮ್ಮದೇನೋ ನಮ್ದು ಯಾವುದು ಅದಕ್ಕೆ ಇದನ್ನಿಲ್ಲ, ನಾವೇನು ಆಕ್ಷೇಪಣೆ ಮಾಡೋದಿಲ್ಲ ಗ್ಯಾರಂಟಿಗಳಿಗೆ. ಬಟ್ ನೀವು ಅವಶ್ಯಕವಾಗಿ ಬೇಕಾಗಿರುವಂಥ ಕಾಮಗಾರಿಗಳಿಗಾಗಲಿ, ದುರಸ್ತಿ ಕಾಮಗಾರಿಗಳಾಗಲಿ, ನಿರ್ವಹಣೆಗಾಗಲಿ ದುಡ್ಡು ಕಾಯ್ದಿರಿಸಿ ನೀವು ಮಾಡಬೇಕು. ಅದು ನಾವು ಗ್ಯಾರಂಟಿ ಮಾಡ್ತೀವಿ ಅಂತೇಳಿ ನಾವು ಬಾಕಿ ಕೆಲಸ ಎಲ್ಲ ನಾವು ಬಿಟ್ಟುಬಿಟ್ರೆ ಈ ರೀತಿ ಅನಾಹುತಗಳು ಆಗ್ತಾವೆ. ನಾ ಅದರಿಂದ ಆಗ್ಯದ ಅಂತೇಳಿ ನಾ ಅನ್ನೋದಿಲ್ಲ. ಆದರೆ ಇದು ತನಿಖೆ ಆಗಬೇಕು. ತನಿಖೆ ಆದಾಗ ಮಾತ್ರ ಗೊತ್ತಾಗ್ತದೆ ಇದು ನಿರ್ವಹಣೆ ಮಾಡಲಿಕ್ಕೆ ದುಡ್ಡು ಸರ್ಕಾರ ಬಿಟ್ಟಿತ್ತೋ ಇಲ್ಲೋ, ಬಿಟ್ಟಿದ್ರೆ ದುಡ್ಡು ಎಲ್ಲಿ ಹೋಯ್ತು, ಮತ್ತು ಇದು ಸರಿಯಾದ ದುರಸ್ತಿ ಕಾರ್ಯ ಯಾಕಾಗಲಿಲ್ಲ ಅನ್ನುವಂಥದ್ದು ತನಿಖೆ ಆಗಬೇಕು.
ಓಕೆ
ತನಿಖೆ ಆಗಿ ಇದು ಸರ್ಕಾರ ಆದಷ್ಟು ಬೇಗನೆ ಇದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕಂತೇಳಿ ನಾನು ಆಗ್ರಹಿಸ್ತೇನೆ.
ಅಲ್ಲ ಮೇಲೆ ಸರ್, ಮೇಲಿಂದ ಮೇಲಿಂದ ಈಗ ಇಂಥ.
ಆಗಿತ್ತು ಈ ಗೇಟ್ ನಂಬರ್ 22. ನಿಜವಾಗಿ ಈ ಗೇಟದ ಮೇಲೆ ಭಾಳ ಲೋಡ್ ಇರೋದಿಲ್ಲ. ನಾನು ನಿಮಗೆ ಹೇಳೋದಂದ್ರೆ ಇದು ಕೊನೆಯ ಗೇಟ್ ಅದ. ಲೋಡ್ ಜಾಸ್ತಿ ಎಲ್ಲಿರ್ತದ? ಸೆಂಟ್ರದಲ್ಲಿ ನಡು ಇರುವಂಥ ಗೇಟ್ಗಳಲ್ಲಿ ಭಯಂಕರ ಪ್ರೆಷರ್, ಅದ್ರ ಮೇಲೆ ಭಾಳಷ್ಟು ಒತ್ತಡ ಇರ್ತದೆ. ಇದು ಕೊನೆಯ ಗೇಟ್ ಇದು. ಈ ಕೊನೆ ಗೇಟ್ ಹಿಂಗೆ ಆಗಬಾರ್ದು. ನನಗೆ ತಿಳಿದ ಮಟ್ಟಿಗೆ ನನಗೆ ಕೆಲವೊಬ್ಬರು ಮಾಹಿತಿ ಕೊಟ್ಟಿದ್ದಾರೆ, ಭಾಳ ವರ್ಷದಿಂದ ಇದನ್ನು ಗೇಟನ್ನು ಎಬ್ಸಿಲ್ಲ ಅಂತೇಳಿ.
19ರಿಂದ.
2019ರಿಂದ ಈ ಗೇಟ್ ನಂಬರ್ 22 ಇವರು ತೆಗೆದು ಹಾಕೇ ಇಲ್ಲ, ಇದು ಹೊಂಟೇ ಇಲ್ಲ ಅಂತೇಳಿ ಹೇಳ್ತಾರೆ. ನನಗೂ ನಿಜವಾದ ಪರಿಸ್ಥಿತಿ ಏನೈತೆ ಅನ್ನೋದು ಗೊತ್ತಾಗ ಇಲ್ಲ. ಇದು ತನಿಖೆ ಆಗಬೇಕು. ತನಿಖೆ ಆದಾಗ ಇದು ಏನೈತಿ ಅನ್ನುವಂಥದ್ದು ಎಲ್ಲ ಗೊತ್ತಾಗ್ತದೆ, ಎಲ್ಲನೂ ಗೊತ್ತಾಗ್ತದೆ. ಮುಂದಾಗುವಂಥದ್ದು ಅನಾಹುತಗಳನ್ನ ತಪ್ಪಿಸ್ಬೇಕು. ಈಗ ಎಷ್ಟು ನೀರು ಹೋಯ್ತು ಅಷ್ಟು ನೀರು ಈಗ ಕೃಷ್ಣಾ ನದಿಗೆ ಬಿಡಿಸುವಂಥ ಜವಾಬ್ದಾರಿ ಸರ್ಕಾರದ ಅಂತೇಳಿ ನಾನು ಆಗ್ರಹ ಮಾಡ್ತೀನಿ.
ಸರ್, ಪ್ರತಿ ವರ್ಷ ಬೇಸಿಗೆ ಸಂದರ್ಭದಲ್ಲಿ 3 ತಿಂಗಳು ನೀರು ಹೋಗುತ್ತೆ ಬತ್ತುತ್ತೆ ಈ ಭಾಗದಲ್ಲಿ.
ಹೌದು
ಇದೇ ಆಸರ ಆಗುತ್ತೆ. ಎಷ್ಟೋ ಅಲ್ಪ ಸ್ವಲ್ಪ ನೀರು ಬಿಟ್ರೆ ಎಷ್ಟೋ ಆಸರ ಆಗಿರುತ್ತೆ ಕೆಳ ಹಂತದ ರೈತರಿಗೆ.
ಹೌದು,
ಇನ್ನು ಅದು ನಿರಾಶೆನೆ ಸರ್, ನೀರು ಸುದಕ್ಕೆ ಬರಲ್ಲ, ಯಾಕಂದ್ರೆ ಸ್ಟಾಕ್ ಎಲ್ಲ ಖಾಲಿ ಆಯ್ತು.
ಹಾಂ,
ನಾವು ಮಹಾರಾಷ್ಟ್ರದಿಂದ ಯಾವ ರೀತಿ ಅವರು ಅಧಿಕಾರಿಗಳು ನೀರು ಬಿಡಿಸ್ಬೇಕು, ಸರ್ಕಾರ ಯಾವ ರೀತಿ ಬಿಡಿಸ್ಕೊಂಡು ಬರ್ಬೇಕು ಅಂತ ಸರ್ ಯಾವ ರೀತಿ ಆಗ್ರಹ ಮಾಡ್ತೀರಿ?
ಬಿಡಿಸಬೇಕಾಗ್ತದೆ ನೋಡ್ರಿ. ಈಗ ನೀರೆಷ್ಟು ಒಂದು TMC ಆಗಷ್ಟು ನೀರು ಹೋಯ್ತಂತ ತಿಳ್ಕೊಳ್ಳೋಣ ಅಂದ ನಾನು. ಈಗೇನು ಮೆಜರ್ಮೆಂಟ್ ನಮ್ಮ ಕೈಯಾಗೇನಿಲ್ಲ. ನಾನು ನೋಡಿದ್ರೆ ಡಿಸ್ಚಾರ್ಜ್ ಆಗುವಂಥದ್ದು ನೋಡಿದ್ರೆ 20,000 ಕ್ಯೂಸೆಕ್ಸ್ ಹೊಂಟದ ಅಂತ ನನಗನ್ನಿಸ್ತದ, ಅಂದಾಜು ಮೇಲೆ ಹೇಳ್ತೀನಿ. ಮತ್ತು ಇದು ನಾಳೆ ಬೇಸಿಗೆಯಲ್ಲಿ ನಮ್ಗೆ ಇಷ್ಟು ಸ್ಟೋರೇಜ್ ಕಡಿಮೆ ಆಯ್ತಲ್ಲ, ಬೇಸಿಗೆಯಲ್ಲಿ ಅಷ್ಟು ನೀರು ಕಡಿಮೆ ಆಗೇ ಆಗ್ತಾವೆ ನಮ್ಗೆ.
ನಮ್ಗೆ ಸರ್ಕಾರ ಭರಿಸಿ ಕೊಡಲೇಬೇಕು.
ಮತ್ತು ಮತ್ತು ಇದನ್ನು ಸರಿಪಡಿಸುವಂಥ ಕೆಲಸ ಈಗ ಸರ್ಕಾರ ಈಗಲೇ ಮಾಡಬೇಕು. ಮುಂಜಾಗ್ರತಾ ಕ್ರಮವಾಗಿ ಆದಷ್ಟು ಬೇಗ ನೀರು ಬಿಡಿಸ್ಕೋಬೇಕು. ಈಗೇನು ಇನ್ಫ್ಲೋ ಅದ ಅಂತ ಅವ್ರು ಹೇಳ್ತಾರೆ, ನನಗೆ ಗೊತ್ತಿಲ್ಲ. ಇನ್ಫ್ಲೋ ಇರಲಿಕ್ಕಿಲ್ಲ, ಇನ್ಫ್ಲೋ ಅದ ಅಂತ ಹೇಳ್ತಾರೆ ಇವರು. ಯಾರು ಹೇಳ್ತಾರ? ಇವರು ನೀರಾವರಿ ಅಧಿಕಾರಿಗಳು ಹೇಳ್ತಾರೆ. ನನ್ನ ಅಂದಾಜು ಪ್ರಕಾರ ಇನ್ಫ್ಲೋ ಇಲ್ಲ. ಒಂದು ವೇಳೆ ಇನ್ಫ್ಲೋ ಇದ್ದರೂ ಸಹಿತ ಅಥವಾ ಇರ್ದಿದ್ರೂ ಸಹಿತ ಈಗ ಹೆಚ್ಚಿಗೆ ಈಗ ನೀರು ಜಾಸ್ತಿ ಬಿಡಿಸ್ಕೊಂಡು ಇದನ್ನು ದುರಸ್ತಿ ಮಾಡಿ ಅರ್ಜೆಂಟಾಗಿ ದುರಸ್ತಿ ಮಾಡಿ ನೀರು ಜಾಸ್ತಿ ಬಿಡಿಸ್ಕೊಂಡು ಇದನ್ನು ಸರಿಪಡಿಸಬೇಕು ಅನ್ನುವಂಥದ್ದು ಆಗ್ರಹ ನಾವು ಮಾಡ್ತೀವಿ.
ಮಾಜಿ ಶಾಸಕರಾಗಿ ನಿಮಗೆ ಸರಿಯಾಗಿ ಮಾಹಿತಿ ಕೊಡ್ತಾ ಇಲ್ಲ ಅಧಿಕಾರಿಗಳು ಏನ್ ರೈತರಿಗೆ ಯಾವ ರೀತಿ ಕೊಡ್ತಾರೆ ಅಂತ ಇವರು?
ನಮ್ಗೆ ನೋಡಿ ಓಡಿ ಹೊಂಟಾರ ಅವರು. ನೀವು ಮೀಡಿಯಾದವರು ಕರೆದ್ರೆ ಅವರು ಬರ್ಲಿಕ್ಕೆ ತಯಾರಿಲ್ಲ, ಅಷ್ಟು ಸೌಜನ್ಯನೂ ಇಲ್ಲ.
ನಿಜ ನಿಜ.
ಅವ್ರು ನೋಡಿ, ನಾನು ಒಬ್ಬ ಮಾಜಿ ಶಾಸಕನಂದ್ರೆ ನಮ್ಮ ಕರ್ತವ್ಯ ಅದ. ಇವತ್ತು ಜನಪರವಾಗಿ ನಾವು ನೋಡ್ಬೇಕಾಗ್ತದ. ನೀರು ಹೊಂಟಾವ, ನೀರು ನಾಳೆ ನಮ್ಮ ಕೃಷ್ಣಾ ನದಿ ಬತ್ತಿ ಹೋಗಿ ರೈತರಿಗೆ ತೊಂದರೆ ಆಗ್ತದ ಅನ್ನುವಂಥದ್ದು ನಮಗೆಲ್ಲರಿಗೂ ಗೊತ್ತಾಗ್ತದಲ್ಲ. ಅಂಥ ಸಂದರ್ಭದಲ್ಲಿ ನಾವು ಅವ್ರಿಗೆ ಬಂದು ವಿಚಾರಣೆ ಮಾಡ್ಲಿಕ್ಕೆ ಬಂದಾಗ ನಮ್ಮ ಸಮೀಪ ಬರಾಕ್ ತಯಾರಿಲ್ಲ ಅವರು. ನೀವು ಕರೆದ್ರಂತೂ ಓಡಿ ಹೋದ್ರು ಅವರು. ಮತ್ತು ಇದೇನಿದು ಪಲಾಯನ ಮಾಡುವಂಥದ್ದು? ಅವ್ರದ್ದು ಕರ್ತವ್ಯ ಏನು? ಮಾಧ್ಯಮದವರಿಗೆ ಮಾಹಿತಿ ಕೊಡುವಂಥದ್ದು ಅವ್ರದ್ದು ಕರ್ತವ್ಯ. It is one of their duties, ಹೌದಿಲ್ಲ? ಮತ್ತು ಅವರು ನಿಮ್ಗೆ ನೀವು ಕರೆದ್ರೆ ಬರಲಿಲ್ಲ, ಹೋದರು, ಓಡಿ ಹೋದರು.
Yes sir, thank you sir.
Welcome.